Hello everyone, good morning, welcome back to my YouTube channel. ಹೆಂಗದಿರಿ ಎಲ್ಲರೂ? I hope ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಆಫ್ಟರ್ ಲಾಂಗ್ ಟೈಮ್ ನೋಡ್ರಿ, ನಾವೊಂದು ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ, ಮಾರ್ನಿಂಗ್ ರೂಟೀನ. ಅದನ್ನು ನನ್ನ ಮಗನಿಗೆ ಸ್ಕೂಲಿಗೆ ಕಳಿಸೋ ತನಕ ನನ್ನ ರೂಟೀನ್ ಯಾವ ರೀತಿಯಾಗಿರ್ತದೆ ಅನ್ನೋದನ್ನು ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಅದ್ರ ಜೊತೆಗೇ ನಾನು ಆ, ಒಂದಷ್ಟು ಸ್ಯಾರಿ ಕಲೆಕ್ಷನ್ಸ್ನ ನಿಮ್ಗೆ ತೋರಿಸ್ಕೊಡ್ತೀನಿ ಇವತ್ತು. ಲಾಸ್ಟ್ ಟೈಮ್ ನಾನು ಲಾಸ್ಟ್ ವಿಡಿಯೋ ಒಳಗೆ ಸ್ಯಾರಿ ಬಗ್ಗೆ ವಿಡಿಯೋ ಮಾಡಿದ್ದೆ, ಫಸ್ಟ್ ವಿಡಿಯೋ. ಸೊ ಅದಕ್ಕೆ ಬಹಳಷ್ಟು ಚಲೋ ರೆಸ್ಪಾನ್ಸ್ ಸಿಕ್ಕೈತ್ರಿ. ಸೊ ಬಹಳಷ್ಟು ಜನ ರೆಸ್ಪಾನ್ಸ್ ಮಾಡಿರಿ, ಸಿಕ್ಕಾಪಟ್ಟೆ ಮೆಸೇಜಸ್ ಬಂದಾವ, ಎನ್ಕ್ವೈರೀಸ್ ಎಲ್ಲ ಭಾಳ ಬಂದಾವ್ರಿ. ಸೊ ಎಲ್ಲಾನು ಇವತ್ತಿನ ವಿಡಿಯೋ ಒಳಗೆ ನಾನು ನಿಮ್ಗೆ ಡಿಟೇಲ್ ಆಗಿ ಶೇರ್ ಮಾಡ್ಕೋತೀನಿ. ಸ್ಯಾರಿ ಕಲೆಕ್ಷನ್ನು ತೋರಿಸ್ತೀನಿ, ವಿತ್ ರೇಟ್ ಎಲ್ಲಾನು ತೋರಿಸ್ತೀನಿ. ಸೊ ಈಗ ಅದಕ್ಕಿಂತ ಮುಂಚೆ ಬರ್ರಿ, ನನ್ನ ರೂಟೀನ್ ಯಾವ ರೀತಿಯಾಗಿರ್ತದೆ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿರಿ ವಿಡಿಯೋಕ್ಕೆ, ಮತ್ತು ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ, ಈಗ ನನ್ನ ಮಾರ್ನಿಂಗ್ ರೂಟೀನ ಬೆಳಗ್ಗೆ ಬಂದ ತಕ್ಷಣ ಎಲ್ಲ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ನಿನ್ನೆನೆ ಒಂದು ಸ್ವಲ್ಪ ಎಲ್ಲ ಭರಣಿ ಅದೇನಿದ್ದಲ್ಲ ಸ್ವಲ್ಪ ಆ, ಎಲ್ಲ ಧೂಳಾಗಿದ್ದು ಅಂತೆಲ್ಲ ತೊಳ್ಕೊಂಡು ಇಟ್ಕೊಂಡಿದ್ದೆ. ಈಗ ಅದ್ರ ಅದ್ರ ಜಾಗಕ್ಕೆಲ್ಲ ಇಟ್ಟು ಗ್ಯಾಸ್ ಕಟ್ಟಿ ಅದು ಕ್ಲೀನ್ ಮಾಡಿಕೊಂಡೆ. ಅದಾದ್ಮೇಲೆ ನೋಡ್ರಿ, ಹಾಲು ಕಾಯ್ಸಕ್ಕೆ ಇಡಾಕತ್ತೀನಿ. ನಾನು ಮಾರ್ನಿಂಗ್ ಎದ್ದ ಕೂಡಲೇ ಫ್ರೆಶ್ ಅಪ್ ಆಗಿ ಒಂದು ಗ್ಲಾಸ್ ನೀರು ಕುಡಿದು ನಾನು ಫಸ್ಟ್ ಕುಡಿಯೋದೇ ಚಹಾ, ನನ್ನ ಎನರ್ಜಿ ಡ್ರಿಂಕ್ ಅದು. ಸೊ ಎಲ್ಲರೂ ಬೈತಾರ ಮುಂಜಾನೆ ಎದ್ದ ಕೂಡಲೇ ಖಾಲಿ ಹೊಟ್ಟೆಲಿ ಚಹಾ ಕುಡಿಬಾರ್ದತ್ತ, ಬಟ್ ನಾ ಕೇಳಂಗಿಲ್ಲ ರೀ. ಸೊ ಎದ್ದ ಕೂಡಲೇ ಹಾಲು ಕಾಯ್ಸಕ್ಕೆ ಇಡ್ತೀನಿ. ಆ್ಯಂಡ್ ಈ ಕಡೆ ನೋಡ್ರಿ, ನಾನು ಬಟಾಟಿ ಕುದಿಯಕ್ಕೆ ಇಡಾತೀನಿ, ಅಂದ್ರೆ ಆಲೂಗಡ್ಡಿ. ಯಾಕಂದ್ರೆ ಇವತ್ತು ನನ್ನ ಮಗ ಪಿಕ್ನಿಕ್ ಹೊಂಟಾನ್ರಿ, ಫಸ್ಟ್ ಟೈಮ್. ಅವನು ಫಸ್ಟ್ ಈಗ ನರ್ಸರಿ ಸ್ಕೂಲಿಗೆ ಸೇರ್ಸೀನಿ. ಸೊ ಅವ್ನ ಸ್ಕೂಲ್ ಒಳಗೆ ಇವತ್ತು ಪಿಕ್ನಿಕ್ ಕರ್ಕೊಂಡು ಹೊಂಟಾರ ನೋಡ್ರಿ, ಇಲ್ಲೇ ನಮ್ಮ ಬಿಜಾಪುರ ಒಳಗೆ ಬುದ್ನಾಳ್ ಕೆರೆ ಅಂತ ಐತಿ, ಅಲ್ಲಿ ಕರ್ಕೊಂಡು ಹೊಂಟಾರ ಗಾರ್ಡನ್ಗೆ. ಸೊ ಅವ್ನ ಸಲುವಾಗಿ ಇವತ್ತು ದೋಸೆ ಪ್ರಿಪೇರ್ ಮಾಡಾಕತ್ತೀನಿ. ಹಿಟ್ಟು ನೆನೆ ಹಾಕಿನಿ ನಿನ್ನೆ, ಹಾಗಾಗಿ ಆಲೂಗಡ್ಡೆ ಪಲ್ಯ ಅದ್ರ ಜೊತೆಗೇನೆ ಚಟ್ನಿ ಮಾಡಿ ಕಟ್ತೀನಿ ರೀ ಅವನಿಗೆ. ಫಸ್ಟ್ ಟೈಮ್ ಪಿಕ್ನಿಕ್ ಹೊಂಟಾನ. ಸೊ ಸಣ್ಣ ಮಕ್ಳ ಜೊತೆ ಎಲ್ಲ ಎಂಜಾಯ್ಮೆಂಟ್ ಆಗ್ತದೆ ಮಕ್ಳಿಗೆ ಅಂತ ಹೇಳಿ ನಾನು ಕಳ್ಸಾಕತ್ತೀನಿ. ಸೊ ಹೋಗಿ ಬರ್ತಾನೆ ರೀ. ಅಲ್ಲಿ ತನಕ ನನ್ನ ರೊಟ್ಟಿ ನಿಮ್ಗೆ ಶೇರ್ ಮಾಡ್ಕೋತೀನಿ. ಈಗ ಕುಕ್ಕರ್ ಒಳಗೆ ಆಲೂಗಡ್ಡೆ ಕುದಿಯಾಕ ಇಟ್ಕೊಳಕತ್ತೀನಿ ನೋಡ್ರಿ. ಯಾಕಂದ್ರೆ ಕುಕ್ಕರ್ ಒಳಗಂದ್ರೆ ಎರಡು ಮೂರು ಸಿಟಿಗೆ ಜಲ್ದಿ ಕುದೀತದಲ್ಲ, ಹಾಗಾಗಿ ಬಟಾಟೆ ಕುದಿಯಾಕ ಇಟ್ಕೊಳಕತ್ತೀನಿ. ಹೊರಗಡೆ ಮುಗಿಸ್ಕೊಂಡು ಈಗ ಹೊರಗಡೆ ಬಂದೆ ನೋಡ್ರಿ. ಹೊರಗಡೆಯಿಂದ ಎಲ್ಲ ಕಸ ಹೊಡ್ಕೊಂಡು ಈಗ ಹೊರಸಲ್ಕ ಕುಂಕುಮ ಅರ್ಶಿನ ಅದು ಹಚ್ಚಾಕತ್ತೀನಿ, ರಂಗೋಲಿ ಹಾಕಿ. ಆಮೇಲೆ ಒಳಗಡೆ ಹೋಗಿ ನೆಕ್ಸ್ಟ್ ಕೆಲಸ ನೋಡ್ರಿ, ಹಾಲು ಕಾಯ್ಸಕ್ಕೆ ಇಟ್ಟು ಬಂದು ನಾ ಹೊರಗಡೆ ಕಸ ಹುಡುಗಿ ರಂಗೋಲಿ ಹಾಕ್ತೀನಿ. ಹೋಗೋ ತನಕ ಹಾಲು ಕಾಯ್ದಿರ್ತಾವ. ಸೊ ಆಮೇಲೆ ಚಹಾ ಮಾಡಿಕೊಂಡು ಚಹಾ ಕುಡಿದು ಮುಂದಿನ ಕೆಲಸ ನೋಡ್ರಿ, ಕಸ ಹುಡ್ಗೋದಾಗಿರ್ಬೋದು, ಅವನಿಗೆ ಟಿಫಿನ್ ಮಾಡಿ ಕಟ್ಟೋದು. ಸೊ ಎಲ್ಲ ಮುಗಿಸಿ ಅವನಿಗೆ ಕಳ್ಸೋ ತನಕ ನಾ ಫ್ರೀ ಇರಲ್ರಿ. ಅವನಿಗೆ ಕಳ್ಸಿದ್ಮೇಲೆ ನೆಕ್ಸ್ಟ್ ನನ್ನ ಮುಂದಿನ ಕೆಲಸ ಆಗ್ತದೆ.
ಹೊಸಲ್ಕ ನಾವು ತೊಳೆದ್ಮೇಲೆ ಏನೋ ಅರ್ಶಿನ ಹಚ್ಬೇಕತ್ರಿ ಡೈಲಿ. ಅರ್ಶಿನ ಹಚ್ಚಿ ಅಂದ್ರೆ ಫುಲ್ ಎಲ್ಲ ಕಡೆ ಹೊರ್ಸಲ್ಕ್ ಎಲ್ಲ ಕಡೆನೂ ಅರ್ಶಿನ ಹಚ್ಬೇಕತ್ತ, ಅಂದ್ರೆ ಏನೋ ಚಲೋ ಅಂತ್ರಿ, ಮತ್ತು ಪಾಸಿಟಿವ್ ವೈಬ್ ಬರ್ತದಂತ ಸೊ ಹೇಳ್ತಾರೆ. ಬಟ್ ನಾ ಅಂತೂ ಶುಕ್ರವಾರ ಮತ್ತು ಮಂಗಳವಾರ ಈ ಥರ ಅಷ್ಟೇ ಹೊರ್ಸ್ಲಿಕ್ಕೆ ಅರ್ಶಿನ ಹಚ್ತೀನಿ ಫುಲ್ ಎಲ್ಲ ಕಡೆನೂ. ಉಳ್ಕಿ ಟೈಮಿಂಗ್ ಟೈಮಿಂಗ್ ನೋಡ್ರಿ ಬರೀ ರಂಗೋಲಿ ಹಾಕ್ಬಿಡ್ತೀನಿ ಕುಂಕುಮ ಅರ್ಶಿನ ಹಚ್ಚಿ. ಮತ್ತು ದಿನ ನಾನು ಹೂವು ಇರ್ ಇಡ್ತೀನಿ. ಸೊ ಹೂವು ತೊಗೊಂಬಂದಿರ್ತಾರೆ ನಮ್ಮ ಮನೆಯವ್ರು ದಿನ ದೇವ್ರಿಗೆ ಏರ್ಸಕ್ಕೆ. ಸೊ ಅದ್ರೊಳಗೆ ಹಾಗೆ ತೊಗೊಂಡು ಹೊರ್ಸಲ್ಕ ಆಮೇಲೆ ರಂಗೋಲಿ ಒಳಗೊಂದು ಇಡ್ತೀನಿ. ಎಷ್ಟು ಚಂದ ಕಾಣಿಸ್ತೈತೆ ನೋಡ್ರಿ ಆ ಥರ ಇಟ್ವಿ ಅಂದ್ರೆ ರಂಗೋಲಿ ಒಳಗೆ. ಈಗ ಒಳಗೆ ಬರೋ ತನಕ ಹಾಲೆಲ್ಲ ಕಾಯ್ದಿದ್ದು, ಸೊ ಹಾಲು ಕಾಯನ್ನ ತೆಗೆದು ಚಾಕ್ ಇಟ್ಕೊಳಕತ್ತೀನಿ. ಚಾ ಕುಡ್ದು ಆಮೇಲೆ ನಿಮ್ಗೆ ಸಿಗ್ತೀನಂತ. ಅಲ್ಲಿ ಚಾ ರೆಡಿ ಆಗುತ್ತಾನ ಇಲ್ಲಿ ಸೋಫಾದ ಕವರ್ ಅದು ಸೀದಾ ಮಾಡ್ಕೊಳಕತ್ತೀನಿ ನೋಡ್ರಿ. ಡೈಲಿ ರಾತ್ರಿ ಇದೇ ಥರ ಆಗಿರ್ತದ ಮಾರ್ನಿಂಗ್ ಎದ್ದು ನೋಡು ತನಕ. ಯಾಕಂದ್ರೆ ನನ್ನ ಮಗ ಅಷ್ಟು ಕಿಡಿಗೇಡಿ ಅದಾನ್ರಿ. ಮನೆ ಫುಲ್ ಸಾಮಾನು ಬಿದ್ದಿರ್ತಾವ್ರಿ, ಅಟ್ಗೆ ಸಾಮಾನೆಲ್ಲ ಒಂದು ನೆಟ್ಟಗೆ ಅದ್ರ ಅದ್ರ ಜಾಗಕ್ಕೆ ಇರಂಗಿಲ್ಲ. ಅರ್ಧ ತಾಸು ನಂದೆಲ್ಲ ಸಾಮಾನು ಎತ್ತಿ ಹಿಡಿದ್ರಾಗೆ ಟೈಮ್ ಹೋಗ್ಬಿಡ್ತದ. ಅರ್ಧ ತಾಸು ಕಸ ಹುಡ್ಗಾಕ, ಮನೆ ದೊಡ್ಡದೈತ್ರಿ ಸ್ವಲ್ಪ, ಹಾಗಾಗಿ ಎಲ್ಲ ಸಾಮಾನು ಎತ್ತಿಟ್ಟು ಕಸ ಹುಡ್ಗೋ ತನಕ ಸಾಕು ಸಾಕಾಗ್ಬಿಡ್ತೈತೆ ನೋಡ್ರಿ. ದಿನಾಲು ಇದೇ ರುಟೀನ್ ನಂದು. ಅವ ಎದ್ದು ಏಳ್ಗೊಡ್ದ ನಾನು ಕಸ ಹುಡುಕ್ಬಿಡ್ತೀನಿ. ಯಾಕಂದ್ರೆ ಏನೋ ಹೋದ್ಮೇಲೆ ಹೊರಗಡೆ ಹೋದ್ಮೇಲೆ ಯಾವುದೇ ಕಾರಣಕ್ಕೂ ಕಸ ಹುಡುಕ್ಬಾರ್ದತ್ ಸ್ವಲ್ಪ ಹೊತ್ತು. ಸೊ ನಮ್ಮ ಮನೆಯವ್ರು ಆಫೀಸ್ಗೆ ಹೋಗ್ತಾರಲ್ಲ ಮುಂಜಾನೆ, ನಮ್ಮ ಶೆಣೆಗೆ ಒಂಬತ್ತು ಗಂಟೆಗೆ ಬಿಟ್ಟು ಅವ್ರು ಆಫೀಸ್ಗೆ ಹೋಗ್ಬಿಡ್ತಾರೆ ನೋಡ್ರಿ. ಇವತ್ತು ನಮ್ಮ ಶೆಣೆನ್ ಸ್ವಲ್ಪ ಲೇಟ್ ಆಗೈತ್ರಿ, ಪಿಕ್ನಿಕ್ ಹೊಂಟಾನಲ್ಲ, ಹಂಗಾಗಿ ಹತ್ತು ಗಂಟೆಗೆ ಕರ್ಕೊಂಬ ಅಂದಾರ. ಸೊ ಅಲ್ಲಿ ತನಕ ನನ್ನ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ ಎಲ್ಲಾನು. ಅದ್ರ ಅದ್ರ ಜಾಗಕ್ಕೆ ಎತ್ತಿಟ್ಟು ಎಲ್ಲ ಕಸ ಹುಡುಗಿ ಎಲ್ಲ ಕ್ಲೀನ್ ಮಾಡೋ ತನಕ ಅವ ಎದ್ದು ಬಿಡ್ತಾನೆ ನೋಡ್ರಿ. ಎಂಟೂವರೆಗೆ ಎಬ್ಬಿಸ್ತಾರೆ ಅವನಿಗೆ. ಸೊ ಎಂಟೂವರೆಗೆ ಎಬ್ಬಿಸಿ ಅವಂದು ಕೆಲಸ ಚಾಲು ಆಗ್ತದೆ. ಸೊ ಅಲ್ಲೆಲ್ಲ ಹಾಕಿ ಬರೋ ತನಕ ಚಹಾ ರೆಡಿ ಆಯಿತು. ಈಗ ಚಹಾ ಕುಡಿತೀನಿ, ಗರಂ ಗರಂ ಚಾಯ್, ನನ್ನ ಎನರ್ಜಿ ಡ್ರಿಂಕ್ ನೋಡ್ರಿ ಇದು. ಮಾರ್ನಿಂಗ್ ಒಂದು ಮೂರು ನಾಲ್ಕು ಸಲ ಚಹಾ ಕುಡಿತೀನಿ ನಾನು. ಸೊ ಎಲ್ಲರೂ ಬೈತಾರ ಕುಡಿಬಾರ್ದತ್ತ, ಬಟ್ ಏನು ಮಾಡಿದ್ರಿ ನನಗೆ ಕಂಟ್ರೋಲ್ ಆಗಂಗಿಲ್ಲ. ಬ್ಯಾ ಎಷ್ಟು ಕುಡಿಬಾರ್ದತ್ತೀನಿ, ಬಟ್ ನನಗೆ ಆಗೋದಿಲ್ಲ ನೋಡ್ರಿ, ಹಂಗೆ ಕುಡ್ದೇ ಬಿಡ್ತೀನಿ ವಾಪಸ್. ಸೊ ಬರ್ರಿ ಈಗ ಚಹಾ ಕುಡಿನಂತ. ಚಹಾ ಕುಡಿದು ಈ ಕಡೆ ಚಟ್ನಿ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಆ ಕಡೆ ಕುಕ್ಕರ್ ಸೀಟಿನೂ ಹೊಡಿತು, ಈಗ ಬಂದ್ ಮಾಡೀನಿ. ಬಟಾಟಿ ಎಲ್ಲ ಆರೋ ತನಕ ಅವು ಈ ಕಡೆ ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಖಾರ ಹಾಕ್ತೀನಿ ನೋಡ್ರಿ, ನನ್ನ ಮಗನಿಗೆ ಭಾಳ ಹಾಕಂಗಿಲ್ಲ, ಅವ್ನು ತಿನ್ನಂಗಿಲ್ಲಲ್ಲ, ಸಣ್ಣ ಅದಾನ. ಹಾಗಾಗಿ ಒಂದೇ ಒಂದು ಮೆಣಸಿನ್ಕಾಯಿ ಹಾಕಿ ನಾನು ಚಟ್ನಿ ಮಾಡ್ತೀನಿ. ನಮ್ಮ ನಮಗೂ ಅದೇ ರೂಢ ಆಗ್ಬಿಟ್ಟೈತ್ರಿ, ಸ್ವಲ್ಪ ಖಾರ ಕಮ್ಮಿ ತಿಂದೇ ರೂಢ ಆಗ್ಬಿಟ್ಟೈತೆ ಅವ್ನ ಸಲುವಾಗಿ. ಖಾರ ಆಯಿತು, ಉಪ್ಪಾಯಿತು, ಸ್ವಲ್ಪ ಆದಷ್ಟು ಕಮ್ಮಿನೇ ಹಾಕ್ತೀನಿ ನಾವು, ಜಾಸ್ತಿ ಖಾರ ತಿನ್ನಂಗಿಲ್ಲ ಅಂತ ಹೇಳಿ. ಆ್ಯಂಡ್ ಆಫ್ಟರ್ ಲಾಂಗ್ ಟೈಮ್ ನಾನು ಡೈಲಿ ವ್ಲಾಗ್ ಶೇರ್ ಮಾಡ್ಕೊಳತ್ತೀನಿ, ನನ್ನ ಡೈಲಿ ರೂಟೀನ್. ಸೊ ಏನೋ ಒಂಥರ ಬೇಡ ಅನಿಸ್ತೈತಿ ಮಾಡಕ್ಕೆ ವಿಡಿಯೋ, ಡೈಲಿ ರೂಟೀನ್ ಏನು ಶೇರ್ ಮಾಡ್ಕೊಳ್ಳೋದು ಬಿಡಪ್ಪ ಅಂತ ಅನಿಸ್ತೈತಿ.
ಆದ್ರೆ ಭಾಳಷ್ಟು ಜನ ವೇಟ್ ಮಾಡಕತ್ತೀರಿ ನನ್ನ ಡೈಲಿ ರುಟೀನ್ ನೋಡಕ್ಕೆ. ಮೊದಲಾದರೂ ನನಗೆ ಕಮೆಂಟ್ ಹಾಕ್ತಿದ್ರಿ ಡೈಲಿ ರುಟೀನ್ ಶೇರ್ ಮಾಡ್ಕೊರಿ ಅಂತ. ಸೊ ನಾನೇ ಮಾಡ್ಕೋತಿದ್ದಿಲ್ಲ, ಇವತ್ತು ಗಟ್ಟಿ ಧೈರ್ಯ ಮಾಡಿ ಮಾಡಕತ್ತೀನಿ daily vlog and saree collection videos. So ಭಾಳಷ್ಟು ಜನ ಕಾಯಕತ್ತೀರಿ ಸ್ಯಾರಿ ವಿಡಿಯೋ ಹಾಕ್ರಿ ಅಂತೇಳಿ. ಮತ್ತು ಭಾಳ ಅಂದ್ರೆ ಭಾಳ ಜನ ನನಗೆ ಕಮೆಂಟ್ ಮಾಡಿರಿ ಮತ್ತು ವಾಟ್ಸಪ್ ಒಳಗೆ ಮೆಸೇಜ್ ಮಾಡಿರಿ, ಸ್ಯಾರಿ ಫೋಟೋಸ್ ಕಳಿಸ್ರಿ, ನಮ್ಗೆ ಬೇರೆ ಕಡೆ ಕೊರಿಯರ್ ಮಾಡ್ತೀರೇನೋ ಅಂತ ಹೇಳಿ. So all India courier service available ಐತ್ರಿ, ಬಟ್ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಕಾಗ್ತದೆ. ಆ್ಯಂಡ್ ಕ್ವಾಲಿಟಿ ಬಗ್ಗೆ ಅಂತೂ ನೀವು ಏನಂತಾರದು ಯೋಚನೆನೇ ಮಾಡೋಕೆ ಹೋಗ್ಬೇಡ್ರಿ, ಎಂಥವು ಇರ್ತಾವೆ ಏನೋ ಕ್ವಾಲಿಟಿ ಇವ್ರ ಕಡೆ ಅಂತ. ಸೊ ಚಲೋ ಕ್ವಾಲಿಟಿನೇ ನಾನು ತರ್ತೀನಿ. ಸೊ ಚಲೋ ಕ್ವಾಲಿಟಿನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಅಂಥವು ಇಂಥವು ಒಟ್ಟು ತೋರಿಸೋದಿಲ್ಲ, ಏನಿಲ್ಲ ರೀ. ಸೊ ಬೇಕಂದ್ರೆ ನೀವು ಬುಕ್ ಮಾಡ್ಕೊರಿ, ಆಮೇಲೆ ತೋರಿಸ್ತೀನಿಲ್ಲ. ಯಾವುದಾದ್ರೂ ಬೇಕಂದ್ರೆ ಸ್ಕ್ರೀನ್ಶಾಟ್ ತೆಗೆದು ನೀವು ನನಗೆ ಕಳಿಸ್ರಿ ವಾಟ್ಸಪ್ಪಿಗೆ. ಸೊ ಪೇ ಮಾಡಿದ್ಮೇಲೆ ನಿಮ್ಗೆ ಕೊರಿಯರ್ ಮಾಡ್ತೀನಂತ ಆ್ಯಂಡ್ ಟ್ರ್ಯಾಕಿಂಗ್ ನಂಬರ್ ಕೂಡ ಕಳಿಸಿ ಕೊಡ್ತೀನಿ. ಮತ್ತು ಇದೇ ಊರಾಗಿದ್ದವರು ನನಗೆ ಭಾಳಷ್ಟು ಜನ ನಿಮ್ಮ ಲೊಕೇಶನ್ ಎಲ್ಲಿ ಬರ್ತೈತ್ರಿ ಮನೆ, ನಾವು ಬರ್ತೀವಿ ರೀ ಅಂತ ಹೇಳಿ ಕೇಳಾಕತ್ತೀರಿ. ಸೊ ನಮ್ಮ ಮನೆ ನೋಡ್ರಿ, ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ ಶೇರ್ ಮಾಡ್ಕೊಂಡು ಅಷ್ಟೊಂದು ಕರೆಕ್ಟ್ ಅಲ್ಲ, ಬಟ್ ನಾ ಈಗ ಸ್ಯಾರಿ ಸೆಲ್ ಮಾಡತ್ತೀನಿ ಅಂದ್ರೆ ಶೇರ್ ಮಾಡ್ಕೊಳ್ಳೇಬೇಕು. ಬಟ್ ನೀವು ನನಗೆ ವಾಟ್ಸಪ್ ಒಳಗೆ ಕಮೆಂಟ್ ಮಾಡಿರಿ, ವಾಟ್ಸಪ್ ಒಳಗೆ ಬಂದು ಮೆಸೇಜ್ ಹಾಕಿರಿ. ಪರ್ಸ್ನಲಾಗಿ ನನ್ನ ನಂಬರ್ ಐತೆ ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ. ಸೊ ಅಲ್ಲಿ ಬಂದು ನೀವು ಕಾಲ್ ಮಾಡ್ಬೋದು ಅಥವಾ ಮೆಸೇಜ್ನು ಮಾಡ್ಬೋದು, ನಾ ರಿಪ್ಲೈ ಮಾಡ್ತೀನಿ ಎಲ್ಲರಿಗೂ. ಎಲ್ಲೈತೆ ಲೊಕೇಶನ್ ಅಂತ ಶೇರ್ ಮಾಡ್ಕೋತೀನಿ. ಸೊ ನೋಡಿರಿ, ಈಗ ಈ ಕಡೆ ಬಟಾಟಿ ಪಲ್ಯನೂ ಮಾಡಿದೆ, ಆಮೇಲೆ ಚಟ್ನಿನೂ ಮಾಡಿಕೊಂಡೆ. ಈಗ ನಮ್ಮ ಮನೆಯವ್ರು ಎದ್ರಷ್ಟೊತ್ತಿಗೆ ಅವರಿಗೆ ಚಹಾ ಮಾಡ್ಕೊಡಾಕತ್ತೀನಿ. ಡೈಲಿ ಅವರು ಒಂಬತ್ತು ಗಂಟೆಗೆ ಹೋಗ್ಬಿಡ್ತಾರೆ ರೀ. ಇವತ್ತು ಅಷ್ಟಕ್ಕೆ ಹೊಂಟಾರ. ನಮ್ಮ ಶ್ರೀನ್ಯಾಗ ಎಂಟೂವರೆಗೆ ಎಬ್ಬಿಸಿ ರೆಡಿ ಮಾಡಿ ಆಮೇಲೆ ಅವ್ನಿಗೆ ಕರ್ಕೊಂಡು ಹೋಗ್ತಾರೆ. ಹೋಗೋ ಮುಂದೆ ಬಿಟ್ಟು ತಾವು ಹೋಗ್ತಾರೆ. ಬಟ್ ಇವತ್ತು ಒಂದು ಒಂದು ತಾಸು ಲೇಟ್ ಐತ್ಲ, ಹಾಗಾಗಿ ಅವರೇ ಎದ್ದು ರೆಡಿಯಾಗಿ ಹೊಂಟಾರ. ಆಮ್ಯಾಗ ಅವನಿಗೆ ನಾನೇ ಎಬ್ಬಿಸ್ಬೇಕು ನೋಡ್ರಿ, ಇವತ್ತು ನನ್ನ ಡ್ಯೂಟಿ. ದಿನ ಅವರೇ ಎಬ್ಬಿಸಿ ಅವನಿಗೆ ಜಳಕ ಮಾಡಿಸ್ತಾರೆ. ಇವತ್ತು ನನ್ನ ಡ್ಯೂಟಿ ನೋಡ್ರಿ ಇದು. ಎಬ್ಸು ತನನೇ ಹತ್ತು ನಿಮಿಷ ಬೇಕ್ರಿ ಅವ್ನಿಗೆ, ಅಳ್ಕೋತ ಹೇಳ್ತಾನೆ, ಆಮೇಲೆ ಮತ್ತೆ ಗಪ್ಪ ಆತಾನ ನೋಡ್ರಿ. ಈಗ ಎಬ್ಬಿಸ್ಬೇಕ್ರಿ, ಅದೇ ಒಂದು ಟಾಸ್ಕ್ ಅವನಿಗೆ ಎಬ್ಬಿಸಿ ರೆಡಿ ಮಾಡೋದು. ಈ ಕಡೆ ಬಟಾಟೆ ಪಲ್ಯನೂ ರೆಡಿ ಆಗಕತ್ತದ. ಈಗ ನಾ ಇನ್ನೊಂದು ಕಪ್ ಚಹಾ ಕುಡಿತೀನಿ ನೋಡ್ರಿ. ಆಗಾಳೆ ಒಂದು ಕಪ್ ಕುಡ್ದಿನಿಲ್ಲ, ಈಗ ನಮ್ಮ ಮನೆಯವ್ರ ಜೊತೆ ಒಂದು ಕಪ್ ಕುಡಿತೀನಿ. ದಿನ ಇದೇ ಥರ ಮಾಡ್ತೀನಿ, ಅವ್ರು ಬೈತಿರ್ತಾರೆ ಎಷ್ಟು ಸಲ ರೀ ಚಹಾ ಕುಡಿತಿ ಅಂಥೇಳಿ. ಸೊ ನೋಡ್ರಿ, ಆಲೂಗಡ್ಡೆ ಪಲ್ಯ ರೆಡಿ ಆಗೈತಿ, ಈ ಕಡೆ ಚಟ್ನಿನೂ ರೆಡಿ ಆಯಿತು. ಸೊ ಟಿಫಿನ್ ರೆಡಿ ಆಯಿತು. ದೋಸೆ ಅಟ್ಟೆ ಆಮೇಲೆ ಬಿಸಿ ಬಿಸಿದು ಹಾಕ್ತೀನಿ, ಅವನಿಗೆ ತಿನ್ನಿಸಿ ಕಟ್ಟಿ ಕಳಿಸ್ತೀನಿ ಬಾಕ್ಸ್ ಒಳಗೆ.
ಎಲ್ಲ ಕಸ ಹೊಡ್ಕೊಂಡು ಕ್ಲೀನ್ ಮಾಡಿದೆ. ಈಗ ಅವನಿಗೆ ಎಬ್ಸೋದೇ ಒಂದು ಟಾಸ್ಕ್ ನೋಡ್ರಿ. ಹೊಟ್ಟೆ ಹೇಳಂಗಿಲ್ಲ, ಎಷ್ಟೊತ್ತಾಯ್ತು ಈಗ ಒದರಾತೀನಿ, ಹೇಳಾಕತ್ತಿಲ್ಲ, ಎಬ್ಬಿಸ್ಬೇಕ್ರಿ. ಓಯ್ ಬಂಗಾರಿ, ಬಂಗಾರಿ, ಓಯ್ ಓಯ್, ಹೇಳು ಬಂಗಾರಿ, ಗುಡ್ ಮಾರ್ನಿಂಗ್. ಏ ನೋಡ್ರಿ, ಹಿಂಗೆ ಮಾಡ್ತಾನೆ, ಹೊಟ್ಟೆ ಹೇಳಂಗಿಲ್ಲ. ದಿನ ಇದೇ ರೀ ಒಂದು, ಜಲ್ದಿ ಹೇಳೋದಿಲ್ಲ, ಕಾಡಿಸ್ತಾನೆ ಭಾಳ. ಅಪ್ಪು ಅಪ್ಪು ಲೇಟಾಗಿ ಮುಕ್ಕೋತಾನ, ಒಟ್ಟ ಜಲ್ದಿ ಮುಕ್ಕೊಳಂಗಿಲ್ಲ ರೀ. ಹೇಳೋದು ಹಿಂಗೆ ಮಾಡ್ತಾನೆ ನೋಡ್ರಿ.
ಆಮೇಲೆ ಮತ್ತೆ ಎದ್ದು ಸೀದಾ ರೆಡಿ ಆತಾನ್ರಿ ಚಂದಾಗ, ಅಳಂಗಿಲ್ಲ. ಚಿಕ್ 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 ಚಿಕ್. ಶಾನೆ ಐತ್ರಿ ನಮ್ಮ ಪಾಪು, ಶಾನೆ ಐತ್ರಿ ನೋಡ್ರಿ. ನಗಾತನ, ಸ್ಮೈಲ್ ಕೊಡಾತನ್ರಿ ಒಳಗೆ, ನಾಚ್ಕೊಳತಾನ್ರಿ, ನಾಚ್ಕೊಳತಾನ ನೋಡ್ರಿ ಹೆಂಗೆ ಸ್ಮೈಲಿ ಸ್ಮೈಲಿ. ಅರ ಗುಡ್ ಮಾರ್ನಿಂಗ್. ಹಾಯ್ ಮಾಡ್ಲ ಎಲ್ಲರಿಗೆ ಒಂದೇ ಸಲ, ಒಂದೇ ಸಲ ಹಾಯ್ ಮಾಡು. Hi hi friends, hi friends. ಈಗ ರೆಡಿ ಮಾಡ್ತೀನಿ ರೀ ಅವನಿಗೆ, ಸ್ಕೂಲಿಗೆ ರೆಡಿ ಮಾಡಿ ಆಮೇಲೆ ನಿಮಗೆ ಸಿಗ್ತೀನಿ. ತಂಡತಿತ್ತು ಡ್ರೆಸ್ ಹಾಕೋದ್ರೆ ಜಲ್ದಿ ಹಾಕೊಳಲ್ರಿ ಇವನಿಗೆ. ಈಗ ದೋಸೆ ತಿನ್ನಿಸ್ತೇನೆ ರೀ, ದೋಸೆ ನಾಷ್ಟ ಮಾಡ್ಸತ್ತೀನಿ. ಇವತ್ತು ನಾಷ್ಟ ಮಾಡತ್ತಾನ್ರಿ, ದಿನ ಜಲ್ದಿನ ಹೊಕ್ಕಾನ, ಒಂಬತ್ತಕ್ಕೆ ಹೋಗಿ ಬರೀ ಹಾಲು ಬಿಸ್ಕಿಟ್ ತಿಂತಾನ. ಇವತ್ತು ಒಂದು ಪಿಕ್ನಿಕ್ ಹೊಂಟಾನ್ರಿ, ಪಿಕ್ನಿಕ್ ಗಾರ್ಡನ್ಗೆ. ನಾನು ಬರ್ತೀನಿ ಹ್ಞೂ ಅದಕ್ಕಂಥೇಳಿ ನಾಷ್ಟ ಮಾಡಿಸಿ ಕಳ್ಸತ್ತೀನಿ ನೋಡ್ರಿ. ಅಲ್ಲಿ ಲೇಟ್ ಆತಿತ್ತು. ನಾನು ಬರಲಿ ಬರಲಿ ಕರ್ಕೊಂಡು ಹೋತಿ. ನಿಮ್ಮ ಮ್ಯಾಮ್ ಕರ್ಕೊಂಡು ಹೋಗ್ತಾರ ನಂಗೆ ಹೇಳ್ತೀನಿ. ಹ್ಞೂ ರೆಡಿ ಆಯ್ತು. ಸ್ವಲ್ಪ ದಪ್ಪ ದಪ್ಪೆ ಮಾಡೀನಿ, ಯಾಕಂದ್ರೆ ಅಲ್ಲಿ ಮತ್ತೆ ಉಳಿತಾವ ಅಂಥೇಳಿ. Uttappa type, set dosa type. So ಒಂದು ಸ್ವಲ್ಪ ಸ್ವೀಟ್ ಇತ್ತು, ಸ್ವೀಟ್ ಕಟ್ಟೀನಿ. ಈಗ ಕಟ್ಟಿ ಇವನಿಗೆ ರೆಡಿ ಮಾಡ್ಬೇಕು ನೋಡ್ರಿ. ಅವನೇ ನಾಷ್ಟ ಮಾಡತ್ತಾನ ಅಲ್ಲಿ ಕುಂತು, ಒಬ್ಬನೇ ದೋಸೆ ತಿನ್ನತ್ತಾನ. ತಿನ್ನಪ್ಪ ಸಾವಕಾಶ. ಹಾಂ, ತಿನ್ನತ್ತಾನ. ಈಗ ಟಿಫಿನ್ ಕಟ್ಟಿ ಅವನಿಗೆ ರೆಡಿ ಮಾಡ್ಬೇಕು ನೋಡ್ರಿ. ರೆಡಿ ಮಾಡಿದ್ರೆ ಮುಗೀತು ಅವನ ಕೆಲಸ.
ಅವಂದು ದೋಸೆ ತಿನ್ಸೋದು ಮುಗೀತ್ರಿ. ಈಗ ಯೂನಿಫಾರ್ಮ್ ಹಾಕಿ ರೆಡಿ ಮಾಡತ್ತೀನಿ ನೋಡ್ರಿ. ಡೈಲಿ ಜಲ್ದಿ ಹೋಗ್ತಾನಲ್ಲ, ಅವನಿಗೆ ಬರೀ ಹಾಲು ಬಿಸ್ಕೆಟ್ ತಿನ್ನಿಸಿ ಕಳಿಸ್ತೀನಿ. ಇವತ್ತು ಅಲ್ಲಿ ಎಷ್ಟಕ್ಕೆ ನಾಷ್ಟ ಮಾಡಿಸ್ತಾರೋ ಏನೋ ಅಂಥೇಳಿ ದೋಸೆ ಇಲ್ಲೇ ತಿನ್ನಿಸ್ಬಿಟ್ಟೆ. ತಿನ್ನಿಸಿ ಈಗ ರೆಡಿ ಮಾಡಿದೆ ನೋಡ್ರಿ. ದಿನ ಅರ್ಧ ತಾಸು ಇವನಿಗೆ ಕರೆಕ್ಟ್ ಟೈಮ್ ಕೊಡಬೇಕು. ಎಂಟೂವರೆಗೆ ಎದ್ದ ಅಂದ್ರೆ ಒಂಬತ್ತು ಗಂಟೆ ತನಕ, ಒಂಬತ್ತು ಹತ್ತಕ್ಕದು ಹೋಗ್ತಾನೆ ಸ್ಕೂಲಿಗೆ. ಸೊ ಅಲ್ಲಿ ತನಕ ಇಷ್ಟೇ ಕಿಡಿಗೇಡಿತನ ಮಾಡ್ತಾನೆ ನೋಡ್ರಿ, ಒಟ್ಟು ಸುಮ್ಮ ಕೊಡಂಗಿಲ್ಲ. ಅವ್ರ ಪಪ್ಪ ಜಳಕಾಯಿ ಕೊಡ್ತಾರೆ, ನಾ ಉಳ್ಕಿದ್ದು ರೆಡಿ ಮಾಡೋದು. ರೆಡಿ ಮಾಡಿ ಮಾಡಿಸ್ಕೊಳಕ್ಕೆ ಎಷ್ಟೊತ್ತನ ತೊಗೋತಾನೆ ರೀ, ಅಳ್ಕೋತ ಮಾಡ್ಕೋತ ಜಿಗಿದಾಡೋದು. ಸೊ ಈ ಥರ ಅವನ ಜೊತೆ ರೂಟೀನ್ ಇರ್ತೈತೆ ನೋಡ್ರಿ ನಂದು. ಈಗ ಒಂಬತ್ತಕ್ಕೆ ಹೋದ ಅಂದ್ರೆ ಡೈಲಿ ಹನ್ನೆರಡು ಗಂಟೆಗೆ ವಾಪಸ್ ಬಂದ್ಬಿಡ್ತಾನೆ ನೋಡ್ರಿ. ಇವತ್ತು ಮೂರು ಗಂಟೆಗೆ ವಾಪಸ್ ಕಳಿಸ್ತೀನಿ ಅಂದಾರ, ಪಿಕ್ನಿಕ್ ಹೊಂಟಾನಲ್ಲ. ಸೊ ಹತ್ತು ಗಂಟೆಯಿಂದ ಮೂರು ಗಂಟೆ ಅಂಥೇಳಿ ಹೇಳ್ಯಾರ ಮ್ಯಾಮ್.
ಸಾಹೇಬ್ರು ಸಾಹೇಬ್ ರೆಡಿ ಆದ್ರಿ ನೋಡ್ರಿ. ಇಲ್ಲಿ ಬ್ಯಾಗ ಅಲ್ಲಿ ಒಳಗೈತೆ ನೋಡಿ ತುಂಬ. ಹ್ಞೂ
ನೀನು
ನಮಗೆ ಕರ್ಕೊಂಡು ಹೋಗ್ತಾರ ಅವರು.
ಅಪ್ಪ ನೀನು ಬಾ ಬಾ.
ನಿಮ್ಮ ಫ್ರೆಂಡ್ಸ್ ಇರ್ತಾರ, ನಮ್ಮ ಫ್ರೆಂಡ್ಸ್ ಇರಲ್ಲ ಅಲ್ಲಿ.
ನೀನು ಬಾ.
ಹಾಂ, ಸ್ಕೂಲಿಗೆ ಹೋಗಾಕತ್ತಿ ಹೇಳಿ ನೀ.
ಅದೇ
ಬಾಯ್ ಬಂಗಾರಿ.
ನೀನು
ಪಾಪು ಬಾಯ್ ಅಮ್ಮ.
ನಾನು ಬರ್ಲಾತೀನಿ ನಡಿಯೋ.
ಅಪ್ಪ ನೀನು.
ಅಪ್ಪು ಇಲ್ಲಿ ನೋಡಿಲ್ಲಿ, ಬಾಯ್ ಬಾಯ್ ಬಾಯ್. ನೋಡ್ರಿ, ಕಳ್ಸಿದೆ ನಮ್ಮ ಶ್ರೀನಾಗ. ಬ್ಯಾಗ್ ಇಲ್ಲತ್ತ, ಬ್ಯಾಗ್ ವಾಪಸ್ ತೊಗೊಂಬಂದೈತಿ. ಟಿಫಿನ್ ಅಷ್ಟು ಕಳ್ಸೀನಿ. ಸೊ ಈಗ ಮೂರು ಗಂಟೆಗೆ ಬರ್ತಾನೆ ನೋಡ್ರಿ. ಈಗ ಹತ್ತು ಗಂಟೆಗೆ ಹೋಗ್ಯಾನ, ಮೂರು ಗಂಟೆಗೆ ಬರ್ತಾನೆ. ಈಗಿನ ಒಂದು ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೋತೀನಿ ರೀ. ಕೆಲಸ ಮುಗಿಸಿ ಆಮೇಲೆ ನಿಮಗೆ ಸಿಗ್ತೀನಿ. ಇವೆಲ್ಲ ತೆಗೆದಿಟ್ಟು ಕ್ಲೀನ್ ಮಾಡಿ ಆಮೇಲೆ ನಿಮಗೆ ಸಿಗ್ತೀನಂತ. ಆಯಿತು, ಪೂಜೆ ಮಾಡಿದೆ ಮತ್ತು ಬಟ್ಟೆನೂ ತೊಳೆದೆ. ಸೊ ಈಗ ಬಟ್ಟೆ ಒಣಗಿ ಹಾಕ್ಬೇಕು, ನಾಷ್ಟ ಮಾಡ್ಬೇಕು ನೋಡ್ರಿ, ದೋಸೆ ಮಾಡ್ಕೋಬೇಕು. ನಮ್ಮ ಶ್ರೇಣ್ಯಾಗಂತೂ ಕಳ್ಸೀನಿ ಅವಾಗೆ. ಈಗ ಒಮ್ಮೆ ಮೂರಕ್ಕೆ ಬರ್ತಾನೆ, ಅಷ್ಟೊತ್ತನ ನಾ ಫುಲ್ ಫ್ರೀ. ನಮ್ಮ ಮನೆಯವ್ರಿಗೆ ನಾಷ್ಟ ಮಾಡ್ಕೊಡ್ತೀನಿ, ನಾನು ನಾಷ್ಟ ಮಾಡ್ತೀನಿ ದೋಸೆ. ಇವತ್ತಿನ ವಿಡಿಯೋ ಒಳಗೆ ನೋಡ್ರಿ, ನಿನ್ನೆ ಅಂತೂ ವಿಡಿಯೋ ಹಾಕಿನಿ, ಸಿಕ್ಕಾಪಟ್ಟೆ ಜನ ರೆಸ್ಪಾನ್ಸ್ ಮಾಡಿರಿ, ಭಾಳಷ್ಟು ಕಮೆಂಟ್ ಬಂದಾವ. ಆಮೇಲೆ ವಾಟ್ಸಪ್ ಒಳಗೂ ನನಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಕೇಳಾಕತ್ತೀರಿ ಸೀರೆ. ಸೊ ಸೀರೆ ಆನ್ಲೈನ್ ಸರ್ವಿಸ್ನೂ ಐತೇನಂತ. ಸೊ ಆನ್ಲೈನ್ ಸರ್ವಿಸ್ನೂ ಐತ್ರಿ, ನಿಮ್ಗೆ ಡೈರೆಕ್ಟ್ ನಿಮ್ಮ ಮನೆಗೆ ತಲುಪೋಂಗೆ ಮಾಡ್ತೀವಿ. ನೀವು ಅಡ್ವಾನ್ಸ್ ಪೇ ಮಾಡಬೇಕಾಗ್ತೈತಿ, ಬಟ್ ಅಡ್ವಾನ್ಸ್ ಪೇ ಮಾಡಿದರೆ ನೆಕ್ಸ್ಟ್ ಡೇನೇ ನಾವು ಕೊರಿಯರ್ ಕಳಿಸ್ತೀವಿ. ಸೊ ಕ್ವಾಲಿಟಿ ಎಲ್ಲ ಮಸ್ತ್ ಅದಾವ. ಈಗ ಒಂದೊಂದಾಗಿ ತೋರಿಸ್ತೀನಿ. ಇವತ್ತೆಷ್ಟಾಗ್ತೈತಿ ಲಾಸ್ಟ್ ಸೀರೆ ತೋರಿಸ್ತೀನಿ. ಭಾಳಷ್ಟು ಜನ ಓಪನ್ ಮಾಡಿ ತೋರಿಸ್ರಿ, ಅದ್ರ ಪ್ರೈಸ್ ಹೇಳ್ರಿ ಅಂತ ಹೇಳಿರಿ. ಮತ್ತು ಕ್ರೇಪ್ ಸಿಲ್ಕ್ ಸ್ಯಾರಿ ಭಾಳ ಮಂದಿ ಕೇಳತ್ತೀರಿ. ಈಗ ಒಂದು ಸ್ವಲ್ಪ ಅದಾವ ರೀ ಕ್ರೇಪ್ ಸಿಲ್ಕ್. ಆಮೇಲೆ ನಾ ನಾಳೆ ಒಂದಿಷ್ಟು ಬರುವ ಅದಾವ ಮಾರ್ನಿಂಗ್. ಆಲ್ರೆಡಿ ಎರಡು ದಿನ ಐತ್ರಿ ನಾನು ಕಳಿಸಿ, ಇನ್ನು ನಾಳೆದು ಬರುವ ಅದಾವ. ಸೊ ಅದನ್ನು ನೆಕ್ಸ್ಟ್ ಶೇರ್ ಮಾಡ್ಕೋತೀನಿ. ಇವತ್ತೊಂದಿಷ್ಟು ಸ್ಯಾರಿ ಶೇರ್ ಮಾಡ್ಕೋತೀನಿ ಅಂತ ನಿಮ್ಗೆ ನನ್ನ ಕಡೆ ಇರುವಂಥ ಕಲೆಕ್ಷನ್ಸ್ ವಿತ್ ಪ್ರೈಸ್. ಸೊ ಈಗ ನಾಷ್ಟ ಮಾಡ್ತೀನಿ, ನಾಷ್ಟ ಮಾಡಿದ್ಮೇಲೆ ನಿಮಗೆ ಸಿಗ್ತೀನಂತ. ರೀ ಈಗ ದೋಸೆ ಹಾಕ್ತೀನಿ, ನನಗೆ ನಮ್ಮ ಮನೆಯವ್ರಿಗೆ ಇಬ್ಬರಿಗೂ ದೋಸೆ ಮಾಡಿದೆ. ನಾಷ್ಟ ಮಾಡಿ ನಿಮಗೆ ಸಿಗ್ತೀನಂತ. ನೋಡ್ರಿ, ನಾಷ್ಟ ಮಾಡತ್ತೀನಿ, ಬರೀ ನಾಷ್ಟ ಮಾಡೋಣ. ಸೊ ಈಗ ನಾಷ್ಟ ಮಾಡಿ ಆಮೇಲೆ ನಿಮ್ಗೆ ಸೀರೆ ವಿಡಿಯೋ ಮಾಡಿ ತೋರಿಸ್ತೀನಂತ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಒಂದೊಂದಾಗಿ ನಿಮ್ಮ ಜೊತೆ ಸ್ಯಾರಿ ಕಲೆಕ್ಷನ್ಸ್ನ ಶೇರ್ ಮಾಡ್ಕೊತೀನಿ. ಇವತ್ತು ನಾನು ಬರೀ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಕಲೆಕ್ಷನ್ ತೋರಿಸ್ತೀನಿ ರೀ. ಇನ್ನು ಭಾಳಷ್ಟು ವೆರೈಟಿ ಅದಾವ, ಅವೆಲ್ಲ ತೋರಿಸ್ಕೊತ ಕೂತ್ರೆ ಫುಲ್ ಮತ್ತು ವಿಡಿಯೋ ಭಾಳ ಲೆಂತಿ ಆಗ್ತದೆ. ದಿನ ಒಂದೊಂದಾಗಿ ಶೇರ್ ಮಾಡ್ಕೊತೀನಿ. ಸೊ ಇದ್ರೊಳಗಿನ ಸ್ಯಾರಿ ಯಾರಿಗಾರ ಬೇಕಂದ್ರೆ ಬುಕ್ಕಿಂಗ್ ಮಾಡ್ಕೋರಿ. ಆಲ್ರೆಡಿ ಸ್ವಲ್ಪ ಉಳ್ದಾವ ಕಲೆಕ್ಷನ್ಸ್ ನನ್ನ ಕಡೆ. ಹೆಂಗಂದ್ರೆ ಈಗ ತೊಗೊಂಬಂದಿರ್ತೀನಿಲ್ಲ, ಸೊ ಅಪ್ಡೇಟ್ ಕೊಟ್ಟಿರ್ತೀನಿ ವಾಟ್ಸಪ್ನಾಗ ಆಯಿತು, ಆಮೇಲೆ ಇನ್ಸ್ಟಾ ಒಳಗೆ ಅಪ್ಡೇಟ್ ಕೊಟ್ಟ ಕೂಡಲೇ ಎಲ್ಲರೂ ಬಂದು ವಿಸಿಟ್ ಮಾಡಿ ತೊಗೊಂಡ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ಜಾಸ್ತಿ ಕಲೆಕ್ಷನ್ಸ್ ಉಳಿಯಂಗಿಲ್ಲ. ಹೀಗೆ ಮೊನ್ನೆ ಹೋಗಿನಿ, ಹಾಗಾಗಿ ಈಗ ಸದ್ಯಕ್ಕಂತೂ ಹೋಗಂಗಿಲ್ಲ. ಆರ್ಡರ್ ಕೊಟ್ಟೀನಿ, ಇನ್ನೊಂದು ಎರಡು ದಿವ್ಸದೊಳಗೆ ಬರ್ತಾವ. ನಾಳೆ ಮಾರ್ನಿಂಗ್ ಅದು ಬರ್ಬೋದು ರೀ ಬೇರೆ. ಈಗ ಸದ್ಯಕ್ಕೆ ಇದ್ದಿದ್ದ ಕಲೆಕ್ಷನ್ಸ್ ಕ್ರೇಪ್ ಸಿಲ್ಕ್ ಭಾಳ ಮಂದಿ ಕೇಳತ್ತಾರ. ಸೊ ಕ್ರೇಪ್ ಸಿಲ್ಕ್ ಒಳಗೆ ತೋರಿಸ್ತೀನಿ ನಾನು ನಿಮ್ಗೆ ವಿತ್ ಪ್ರೈಸ್ ಅಂದಿರಿ. ಸೊ ಪ್ರೈಸ್ನು ಹೇಳ್ತೀನಿ ನೋಡ್ರಿ. ಇನ್ಸ್ಟಾ ಒಳಗಂತೂ ಫುಲ್ ಹವಾ ಎಬ್ಸಿರುವಂಥ ಸ್ಯಾರಿ ಅಂದ್ರೆ ಮಧುಗೌಡ ಸ್ಯಾರಿ. ಸೊ ಭಾಳಷ್ಟು ಜನ ಬರೀ ಮಧುಗೌಡ ಸ್ಯಾರಿನೇ ಅಂತಾರೆ. ನನಗಂತೂ ಸ್ಟಾರ್ಟಿಂಗ್ ಭಾಳ ಮಂದಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ನಾನು ಹನ್ನೆರಡು ಪೀಸ್ ತರಿಸಿದ್ದೆ ರೀ. ಸೊ ಈಗ ಅದ್ರೊಳಗೆ ಒಂದು ಮೂರ್ನಾಲ್ಕು ಉಳ್ದಾವ ಅಷ್ಟೇ ಮಧುಗೌಡ ಸ್ಯಾರಿ. ಸೊ ನೋಡ್ರಿ, ಕ್ವಾಲಿಟಿ ಮಸ್ತ್ ಅದಾವ ನೋಡ್ರಿ, ನಾ ಕೈಯಾಗ ಹಿಡ್ದು ನೋಡ್ಬೋದು ನೀವು. ಸೊ ಈ ಥರ ಬರ್ತದ. ವೈನ್ ಕಲರ್ ಐತಿ, full wine colour, soft material ಐತ್ರಿ, full silk soft material. So ಈ ಥರ ಲೋಟಸ್ ಬೆಂಟೆಕ್ಸ್ ಬಾರ್ಡರ್ ಕೊಟ್ಟಾರ, ಲೋಟಸ್ ಬಾರ್ಡರ್ ನೋಡ್ಬೋದು ನೀವು. ಸೊ ಮಸ್ತ್ ಐತ್ರಿ. ಸಾರಿ, ಹೊರಗೆ ಡಿಸ್ಟರ್ಬೆನ್ಸ್ ಆಗಕತ್ತದೆ ನೋಡ್ರಿ. ಈ ಥರ ಐತಿ ಸ್ಯಾರಿ ಫುಲ್. ಆಮೇಲೆ ಒಳಗೆ ನೋಡ್ರಿ ಈ ಥರ ಪಲ್ಲು ಕೊಟ್ರ ಇದ್ರದ್ದು ಶರಗ ಲೈನಿಂಗ್ ಲೈನಿಂಗ್ ಐತಿ. ಆಮೇಲೆ ಬ್ಲೌಸ್ನು ಐತಿ, ರನ್ನಿಂಗ್ ಬ್ಲೌಸ್ ಐತಿ ಇದ್ರೊಳಗೆ. ಸೊ ಇವು ಅದಾವ ನೋಡ್ರಿ ಈ ಥರ. ಆನ್ಲೈನ್ ಒಳಗೆ ಅದೆಲ್ಲ ಸ್ಟಾರ್ಟಿಂಗ್ ಎಲ್ಲ ತರ್ಟೀನ್ ಫೋರ್ಟೀನ್ ಹಂಡ್ರೆಡ್ ಇತ್ತು. ಸೊ ಈಗ ನಾನು ಈ ಸ್ಯಾರಿ ಎಷ್ಟು ಕೊಡಾಕತ್ತೀನಪ್ಪ ಅಂತಂದ್ರೆ ತೌಸಂಡ್ ರುಪೀಸ್ ನೋಡ್ರಿ. ಸೊ ತೌಸಂಡ್ ರುಪೀಸಿಗೆ ಕೊಡಾಕತ್ತೀನಿ. ಸೊ ಸಾವಿರ ರೂಪಾಯಿಗೆ ಈ ಸೀರೆ ನೋಡ್ರಿ. ಯಾರ್ಯಾರಿಗೆ ಬೇಕು ಬುಕ್ ಮಾಡ್ಕೋರಿ. ಒಂದು ಮೂರು ಪೀಸ್ ಉಳ್ದಾವ. ಕ್ವಾಲಿಟಿ ಮಸ್ತ್ ಅದಾವ ನೋಡ್ರಿ. ಎಲ್ಲ ನನ್ನ ಕಡೆ ಇರುವಂಥ ಕ್ವಾಲಿಟಿ ಎಲ್ಲ ಬೆಸ್ಟ್ ಕ್ವಾಲಿಟಿನೇ, ಯಾವ ಅಂತ ಇಂಥ ಕ್ವಾಲಿಟಿ ತೋರ್ಸಂಗಿಲ್ಲ ನಾನು. ಆಮೇಲೆ ನೋಡ್ರಿ, ಇದನ್ನು ಕ್ರೇಪ್ ಸಿಲ್ಕ್ ವಿತ್ ಬ್ಲೌಸ್ ಬಂದೈತಿ. ಒಳಗೆ ರನ್ನಿಂಗ್ ಬ್ಲೌಸ್ನು ಐತಿ, ಆಮೇಲೆ ಈ ಥರ ವೈಟ್ ಬ್ಲೌಸ್ನು ಐತ್ರಿ. ನೋಡ್ರಿ ಎಷ್ಟು ವರ್ಕ್ ಐತಿ. ಸೊ ಈ ಬ್ಲೌಸ್ ಮತ್ತು ಈ ಸ್ಯಾರಿ ಇದ್ರೊಳಗಿದ್ದು ಕಲರ್ ಒಂದೇ ಉಳ್ದದ I think. ಐದು ಕಲರ್ ಇದ್ದು, ಸೊ ಎಲ್ಲನೂ ಸೋಲ್ಡ್ ಔಟ್ ಆಗ್ಯಾವ. ಇದು ಒಂದು ಉಳ್ದದ ನೋಡ್ರಿ. ಇದನ್ನೂ ಅಷ್ಟೇ same rate thousand rupees. But ಇದ್ರಾಗ ಎರಡು ಬ್ಲೌಸ್ ನೋಡ್ರಿ, ರನ್ನಿಂಗ್ ಬ್ಲೌಸ್ ಒಂದು ಬರ್ತೈತಿ, ವೈಟ್ ಕಲರ್ ಬ್ಲೌಸ್ ಒಂದು ಬರ್ತದ. So thousand rupees. So ಯಾರಿಗೆ ಬೇಕು ಇದ್ರದ್ದು ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸ್ರಿ ವಾಟ್ಸಪ್ಪಿಗೆ. ಆ್ಯಂಡ್ ಆನ್ಲೈನ್ ಸರ್ವಿಸ್ ಇರ್ತದೆ, ಬಟ್ ಅಡ್ವಾನ್ಸ್ ಪೇ ಮಾಡಿರಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, ನನ್ನ ಕಡೆ ಅಂತೂ ಸಿಕ್ಕಾಪಟ್ಟೆ ಸೇಲ್ ಆದಂಥ ಸೀರೆ ಹನ್ನೆರಡು ಪೀಸ್ ತರಿಸಿದ್ದೆ. ಸೊ ಜಸ್ಟ್ ಒಂದೇ ಉಳ್ದದ. ಇದು ಆಫರ್ ಒಳಗೆ ಕೊಡಾಕತ್ತೀನಿ ನೋಡ್ರಿ. Silk Mysore crepe silk quality ಅಂತೂ ಮಸ್ತ್ ಐತ್ರಿ, ಇದು ಭಾರಿ ಐತಿ ನೋಡ್ರಿ. ಬಾರ್ಡರ್ ಎಷ್ಟು ಭಾರಿ ಬಂದದ, ಗೋಲ್ಡನ್ ಜರಿ ಬಾರ್ಡರ್ ಐತಿ ಇಷ್ಟು ದೊಡ್ಡದು. ಸೊ ಸೇಮ್ ಲೈನಿಂಗ್ ಶರ್ಗೆ ಬರ್ತದ್ರಿ ಒಳಗೆ ಪಲ್ಲು ನೋಡ್ರಿ. ಈ ಥರ ಲೈನಿಂಗ್ ಬರ್ತದ ಒಳಗೆ, ರನ್ನಿಂಗ್ ಬ್ಲೌಸ್ ಐತಿ. ಸೊ ಇದು ಭಾಳಷ್ಟು ಜನ ತಗೊಂಡಾರ ನನ್ನ ಕಡೆ ಅಂದ್ರೆ ಸಿಕ್ಕಾಪಟ್ಟೆ ಸೀರೆ ಸೇಲ್ ಆಗ್ಯಾವ ಇವು. ಇದು ಯಾವ ಕಲರ್ ಐತಪ್ಪ ಅಂತಂದ್ರೆ ಲೈಟ್ ಆರೆಂಜ್ ನೋಡ್ರಿ, ಇಟ್ಟಂಗಿ ಕಲರ್ ಅಂತಾರಲ್ಲ, ಸೊ ಆ ಥರ ಫುಲ್ ಡಿಫ್ರೆಂಟ್ ಕಲರ್ ಐತಿ. ಇದನ್ನೇ ಯಾರು ಇನ್ನೂ ತಗೊಂಡಿಲ್ಲ, ಡಿಫ್ರೆಂಟ್ ಐತಿ ಅಂತೇಳಿ ತಗೊಂಡಿರ್ಲಿಕ್ಕಿಲ್ಲ. ಸೊ ಯಾರಿಗೆ ಬೇಕು ನೋಡ್ರಿ. ಈ ತ ಈ ಸೀರೆ ಹಾಕೊಂಡ್ರಂತೂ ಮಸ್ತ್ ಐತಿ ಕಲರ್, ಭಾಳ ಚಂದ ಐತಿ, ಎಲ್ಲರೂ ಕೇಳ್ತಾರ. ಇದನ್ನ ಎಷ್ಟು ದಿನ ನಿಮ್ಗೆ ಕರೆ ಹೇಳ್ಬೇಕಂದ್ರೆ ಫಿಫ್ಟೀನ್ ಹಂಡ್ರೆಡ್ಗೆ ನಾನು ಸೇಲ್ ಮಾಡೀನಿ. ಬಟ್ ಇದು ಒಂದೇ ಉಳ್ದದ ಅಂತೇಳಿ ಆಫರ್ಗೆ ಥರ್ಟೀನ್ ಹಂಡ್ರೆಡ್ ರುಪೀಸ್ಗೆ ನಾನು ನಿಮ್ಗೆ ಕೊಡಾಕತ್ತೀನಿ. ಸೊ ಬೇಕಂದ್ರೆ ಬುಕ್ಕಿಂಗ್ ಮಾಡ್ಕೋರಿ.
ಆಮೇಲೆ ಅಂತೂ ಮೋಸ್ಟ್ ಟ್ರೆಂಡಿಂಗ್ ಕಲರ್ ಕಾಂಬಿನೇಷನ್ ಅಂತ ಹೇಳ್ಬೋದು ನೋಡ್ರಿ. Royal blue blue colour and light blue colour combination ಇದು ಅಂತ ನೋಡ್ ಗೊತ್ತಿರ್ಬೋದು ನಿಮಗೆ. ಸೊ ಭಾಳ ಫೇಮಸ್ ಕಲರ್ ಇದು, ಭಾಳಷ್ಟು ಜನ ವೇರ್ ಮಾಡ್ಯಾರ ಈ ಥರ ಕಲರ್ ಕಾಂಬಿನೇಷನ್ ಸ್ಯಾರಿ. ಸೊ ಇದು ಕ್ರೇಪ್ ಸಿಲ್ಕ್ ಸ್ಯಾರಿ. ನನ್ನ ಕಡೆ ಇದ್ದಿದ್ದು ಸ್ವಲ್ಪ ಕ್ರೇಪ್ ಸಿಲ್ಕ್ ಸ್ಯಾರಿನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಡೈಲಿ ವ್ಲಾಗ್ ಐತಿಲ್ಲ, ಸೊ ಅದ್ರ ಜೊತೆಗೆ ಸೀರೆ ಶೇರ್ ಮಾಡ್ಕೊಳತ್ತೀನಿ. ಸೊ ಈ ಥರ ಬಾರ್ಡ್ರ್ ಕೊಟ್ಟಾರ ನೋಡ್ರಿ, ಫುಲ್ ಮಸ್ತ್ ಐತಿ ಡಿಸೈನ್ ಬಾರ್ಡ್ರ್ ಅಂತ ನೋಡ್ಬೋದು ನೀವು. ಒಳಗೆ ನೋಡ್ರಿ ಈ ಥರ ಲೈನಿಂಗ್ ಶರಗ್ ಕೊಟ್ಟಾರ, ಫುಲ್ ಅಪೋಸಿಟ್ ಐತ್ರಿ. ಸೊ ಈ ಥರ ಆಮೇಲೆ ಇದೇ ಕಲರ್ದು ಬ್ಲೌಸ್ ಐತಿ. ಕಾಂಬಿನೇಷನ್ ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಐತಿ ನೋಡ್ರಿ. ಇದ್ರೊಳಗೆ I think ಎರಡು ಕಲರ್ ಉಳ್ದಾವ, ಎರಡು ಅದಾವ, ತೋರಿಸ್ತೀನಿ ಅಂತ ನಿಮಗೆ. ಇದು ಒಂದು ಐತಿ, ಒಂದು ಫುಲ್ ಬಾಟಲ್ ಗ್ರೀನ್ ಕಲರ್ ಐತ್ರಿ. ವಾವ್, ಇದು ಅಂತೂ ಸೂಪರ್ ಐತಿ ಕಲರ್ ನೋಡ್ರಿ. ಬಾಟಲ್ ಗ್ರೀನ್ ಐತಿ ಫುಲ್ ಮಸ್ತ್, ಈ ಥರ ಕಲರ್ ಐತಿ. ಆಮೇಲೆ ಇದು ಅಂತೂ ಕಾಂಬಿನೇಷನ್ ಮಸ್ತ್ ಐತ್ರಿ ಒಳಗೆ ನೋಡ್ರಿ. ಪಿಂಕ್ ಕಲರ್ ಕೊಟ್ಟಾರ, ಮಸ್ತ್ ಐತಿ ಬಾರ್ಡರ್ ಅಂತೂ. ಬಾರ್ಡರ್ ಆಗಿರ್ಬೋದು, ಶರಗ ಎಲ್ಲ. ಈ ಥರ ಪ್ಲೇನ್ ಬ್ಲೌಸ್ ಐತ್ರಿ. ಸೊ ಪ್ಲೇನ್ ಬ್ಲೌಸ್ ಐತಿ, ಹಿಂಗ ಡಿಸೈನ್ ಐತ್ರಿ ಈ ಥರ. ಸೀರೆ ಫುಲ್ ಈ ಥರನೇ ಐತಿ, ಸೂಪರ್ ಆಗೈತಿ ನೋಡ್ಬೋದು ನೀವು. ಫುಲ್ ಶೈನಿಂಗ್ ಐತಿ ಸೀರೆ. ಸೊ ಇದನ್ನು ಯಾರಿಗೆ ಬೇಕು ಬುಕ್ ಮಾಡ್ಕೋರಿ. ಆಮೇಲೆ ಸೊ ಅದ್ರೊಳಗೆ ಎರಡು ಕಲರ್ ಅದಾವ, ಒಂದು ಬಾಟಲ್ ಗ್ರೀನ್, ಒಂದು ರಾಯಲ್ ಬ್ಲೂ ಕಲರ್. ಸೊ ಇದ್ರದ್ದು ಪ್ರೈಸ್ನು ಥರ್ಟೀನ್ ಹಂಡ್ರೆಡ್ ರುಪೀಸ್. ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸ್ರಿ, ವಾಟ್ಸಪ್ ಮಾಡಿರಿ, ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ಆ್ಯಂಡ್ ಮೈಸೂರು ಸಿಲ್ಕ್ ಒಳಗೆ, ಕ್ರೇಪ್ ಸಿಲ್ಕ್ ಒಳಗೆ ಈ ಥರ ಸ್ಯಾರಿ ಅದಾವ ನೋಡ್ರಿ. ಎಷ್ಟು ಶೈನಿಂಗ್ ಕಾಣ್ಸಕತ್ತೈತಿ ಅಂತೇಳಿ. ಸಿಂಗಲ್ ಬಾರ್ಡ್ರದ್ರಿ, ಸಿಂಗಲ್ ಬಾರ್ಡ್ರ್ ನೋಡ್ರಿ, ಎಷ್ಟು ಮಸ್ತ್ ಐತಿ ಬಾರ್ಡ್ರ್. ಸೊ ಇದ್ರೊಳಗೆ ಕಲರ್ಸ್ ಅವೈಲೇಬಲ್ ಅದಾವ. ನಿಮ್ಗೆ ಏನಾದರೂ ಇದ್ರೊಳಗೆ ಕಲರ್ಸ್ ಬೇಕಂದ್ರೆ ನನಗೆ ಡಿ ಎಮ್ ಮಾಡಿರಿ, ವಾಟ್ಸಪ್ ಒಳಗೆ ಮೆಸೇಜ್ ಹಾಕ್ರಿ, ನಾನು ನಿಮ್ಗೆ ಪ್ರೈವೇಟಾಗಿ ಈ ಇದ್ರೊಳಗೆ ಕಲರ್ ಯಾವ್ಯಾವ ಕಳಿಸ್ತೀನಿ. ಯಾಕಂದ್ರೆ ವಿಡಿಯೋ ಮಾತು ಲೆಂತಿ ಆಗಿಬಿಡ್ತದೆ ಭಾಳ. ಸೊ ಈ ಥರ ಐತಿ ನೋಡ್ರಿ. ಇವು ಅಷ್ಟೇ ಭಾಳ ಫೇಮಸ್ ಆಗ್ಯಾವ ಈಗ ಸ್ಯಾರಿ ನೋಡ್ರಿ. ಲೈನಿಂಗ್ ವಾವ್ ಎಷ್ಟು ಚಂದ ಐತಿ ನೋಡ್ರಿ. ಒಳಗೆ ಗೋಲ್ಡನ್ ಜರಿ ಲೈನಿಂಗ್ ಕೊಟ್ಟಾರ, ಫುಲ್ ಶರಗೆಲ್ಲ ಈ ಥರ ಅದಾವ. ಇದ್ರೊಳಗೆ ಕಲರ್ಸ್ ಅವೈಲೇಬಲ್ ಅದಾವ. ಸೊ ನೀವು ನನಗೆ ಮೆಸೇಜ್ ಹಾಕ್ರಿ, ನಾ ಕಳಿಸ್ತೀನಿ.
ಅದೇ ಅದು ಆ ಕಡೆ ಏನು ಸಿಂಗಲ್ ಬಾರ್ಡರ್ ತೋರಿಸಿದೆಲ್ಲ ಅದ್ರೊಳಗಿಂದ ನೋಡ್ರಿ. ಮತ್ತು ಇದೊಂದು crepe silk sari, yellow and ಅರ್ಶಿಣದ ಕಲರ್ ಅಂತಾರಲ್ಲ, ಸೊ ಆ ಥರ ಈ ಥರ ಬಾರ್ಡರ್ ಬಂದೈತಿ ನೋಡ್ರಿ. ಲೈನಿಂಗ್ ಒಳಗೆ ಜುಮ್ಕಿ ಡಿಸೈನ್ ಅದ ನೋಡ್ರಿ. ಎಷ್ಟು ಮಸ್ತ್ ಐತಿ ಸೀರೆ, ಫುಲ್ ಶೈನಿಂಗ್, ಸಾಫ್ಟ್ ಸಿಲ್ಕ್ ಐತಿ, ಭಾಳ ಚಂದ ಐತ್ರಿ. ಕ್ವಾಲಿಟಿ ಅಂತೂ ಸೂಪರ್ ಆಗೈತಿ ನೋಡ್ರಿ. ಈ ಥರ ಲೈನಿಂಗ್ ಶರಕ್ ಕೊಟ್ಟಾರ ಪಲ್ಲು ಒಳಗೆ. ಮತ್ತು ಬ್ಲೌಸ್ ನೋಡ್ರಿ, ಈ ಥರ ಫುಲ್ ಬುಟ್ಟ ಬಂದಾವ, ಬ್ಲೌಸ್ ಫುಲ್ ಈ ಥರ ವರ್ಕ್ ಐತಿ. ಮತ್ತು ನೋಡ್ರಿ ಬಾರ್ಡ್ರ್ ಎಷ್ಟು ಚಂದ ಐತಿ. ಇದು ಸ್ಯಾರಿ ಬಾರ್ಡ್ರ್ ನೋಡ್ರಿ, ಮಸ್ತ್ ಐತಿ ಸ್ಯಾರಿ ಕಾಂಬಿನೇಷನ್ ಅಂತೂ. ಎಲ್ಲರೂ ಆಲ್ಮೋಸ್ಟ್ ನನಗೆ ಕಮೆಂಟ್ ಹಾಕಿದವರೆಲ್ಲ ಸೀರೆ ಬಿಚ್ಚಿ ತೋರಿಸ್ರಿ, ಪ್ರೈಸ್ ಹೇಳ್ರಿ ಅಂದಿರಿ. ಸೊ ನಿಮ್ಮ ಸಲುವಾಗಿ ನಾನು ಬಿಚ್ಚಿ ತೋರ್ಸಾತೀನಿ. ಈಗ ತೆಗೆದಿಡ್ದೆ ಒಂದು ಕಷ್ಟ ನೋಡ್ರಿ. ಸೊ ಬಟ್ ಇಡ್ತೀನಿ, ಏನು ಪರವಾಗಿಲ್ಲ. ಇದ್ರ ಸೈ ಇದ್ರ ಪ್ರೈಸ್ ನೋಡ್ರಿ ಫಿಫ್ಟೀನ್ ಹಂಡ್ರೆಡ್ ರುಪೀಸ್. ಇದ್ರ ಪ್ರೈಸ ಫಿಫ್ಟೀನ್ ಹಂಡ್ರೆಡ್ ನೋಡ್ರಿ, ಹದಿನೈದು ನೂರು ರೂಪಾಯಿ. ಸೊ ಯಾರಿಗೆ ಬೇಕು ಬುಕ್ ಮಾಡ್ಕೋರಿ ಸ್ಕ್ರೀನ್ಶಾಟ್ ತೆಗೆದು. ಆಮೇಲೆ ಈಗೇನು ತೋರಿಸಿದೆಲ್ಲ ಅದ್ರೊಳಗೆ ಇದು ಒಂದು, ಬಟ್ ಇದು ಕ್ವಾಲಿಟಿ ಅದ್ರಕ್ಕಿಂತ ಸ್ವಲ್ಪ ಚಲೋ ಐತ್ರಿ ನೋಡ್ರಿ. ಕಲರ್ ಕಾಂಬಿನೇಷನ್ ಎಷ್ಟು ಮಸ್ತ್ ಐತಿ. ಆ್ಯಕ್ಚುಲಿ ಈ ಸ್ಯಾರಿಯಲ್ಲಿ ಫುಲ್ ಶೈನಿಂಗ್ ಐತ್ರಿ, ಬಟ್ ವಿಡಿಯೋ ಒಳಗೆ ಅಷ್ಟು ಕರೆಕ್ಟಾಗಿ ಕಾಣಿಸೋದಿಲ್ಲ. ಡೈರೆಕ್ಟ್ ನೋಡದೆ ಬೇರೆ ಆಗ್ತದೆ, ವಿಡಿಯೋ ಒಳಗೆ ನೋಡದೆ ಬೇರೆ ಆಗ್ತದೆ, ಹಾಗಾಗಿ ನಿಮ್ಗೆ ಹೇಳಾಕತ್ತೀನಿ. ಸೊ ಫುಲ್ ಶೈನಿಂಗ್ ಐತ್ರಿ. ಇದು ಸಿಲ್ಕ್ ಸ್ಯಾರಿ ನೋಡ್ರಿ, ಕ್ರೇಪ್ ಸಿಲ್ಕೆ, ಫುಲ್ ಸಾಫ್ಟ್ ಮಟೀರಿಯಲ್ ಐತಿ. ಸೊ ಈ ಥರ ಬಾರ್ಡರ್ ಬಂದೈತಿ ನೋಡ್ರಿ. ಇದು ರಿಚ್ ಐತಿ, ಫುಲ್ ರೇಷ್ಮೆ ಸೀರೆನೇ ಕಾಣ್ತದ ನೋಡ್ರಿ. ನವಿಲ್ ಕಲರ್ ಅಂತಾರಲ್ಲ, ಮೋರ್ಪಂಕ್ ಕಲರ್, ಸೊ ಆ ಥರ ಐತಿ. ಆ ಕಲರ ಮತ್ತು ಪಿಂಕ್ ಕಾಂಬಿನೇಷನ್ ಐತಿ ನೋಡ್ಬೋದು ನೀವು. ಬಾರ್ಡ್ರ್ ಈ ಥರ ಐತಿ. ಇದು ಸೆರಗ್ ನೋಡ್ರಿ. Almost crepe silk, Mysore silk ಇದೆಲ್ಲ ಇದೇ ಥರ ಲೈನಿಂಗೇ ಬರ್ತಾವ. ಬ್ಲೌಸ್ ನೋಡ್ರಿ, ಬ್ಲೌಸ್ನು ಈ ಥರ ಒಳಗೆ ಬುಟ್ಟ ಬುಟ್ಟ ಬಂದಾವ. ಆಮೇಲೆ ಈ ಥರ ಬಾರ್ಡರ್ ಬಂದೈತಿ ಸ್ಲೀವ್ಸಿಗೆ. ಸೊ ಫುಲ್ ಗ್ರ್ಯಾಂಡ್ ಸೀರೆ ಐತಿ. ಇದ್ರ ಪ್ರೈಸ್ ಸಿಕ್ಸ್ಟೀನ್ ಹಂಡ್ರೆಡ್, ಹದಿನಾರು ನೂರು ರೂಪಾಯಿ ನೋಡ್ರಿ. ಯಾರಿಗೆ ಬೇಕು ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ. ಮತ್ತು ಡ್ಯಾಮೇಜ್ ಅದು ಇರ್ತಾವ ಅಂತ ಕೇಳ್ಬೋದು ನೀವು. ಡ್ಯಾಮೇಜ್ ಎಲ್ಲ ನಾನು ಚೆಕ್ ಮಾಡಿ ಕಳ್ಸಿರ್ತೇನೆ ರೀ. ಕಳ್ಸುವಾಗ ಹಾಗೆ ಕಳ್ಸಂಗಿಲ್ಲ. ಸೊ ಚಲೋ ಕ್ವಾಲಿಟಿ ಅಷ್ಟೇ ಕಳಿಸ್ತೀನಿ ನಾನು. ಅದಕ್ಕೆ ನಾನು ವಿಡಿಯೋ ಮಾಡತ್ತೇನೆ. ಚಲೋ ಕ್ವಾಲಿಟಿ ಇದ್ದಿದ್ದೆ ನನ್ನ ಕಡೆ ಇದ್ದಿದ್ದೆಲ್ಲನೂ ಚಲೋ ಕ್ವಾಲಿಟಿವೇ ಅದಾವ. ಮತ್ತು ಟ್ರೆಂಡಿಂಗ್ ಇರುವಂತಹ ಸ್ಯಾರಿ ಇನ್ನು ಭಾಳಷ್ಟು ಅದಾವ ರೀ. ದಿನ ಒಂದೊಂದಾಗೆ ತೋರಿಸ್ಕೊತ ಹೋಗ್ತೀನಿ ನಾನು ನಿಮ್ಗೆ. ಇನ್ನು ಎರಡು ಅದಾವ, ಇಷ್ಟು ತೋರಿಸ್ಬಿಡ್ತೀನಿ ಈಗ ಸದ್ಯಕ್ಕೆ.
ನೋಡ್ರಿ, ಕ್ರೇಪ್ ಸಿಲ್ಕ್ ಮಸ್ತ್ ಐತಲ್ರಿ ಇದು ಕಲರ್ ಫುಲ್. ಈ ಥರ ನೋಡ್ರಿ, ಈ ಥರ ಲೈನಿಂಗ್ ಬರ್ತದೆ ಫುಲ್ ಸೀರೆ ಫುಲ್ ಎಲ್ಲ ಈ ಥರನೇ ಐತಿ. ಒಳಗಡೆ ಅದೆಲ್ಲ ಬಾರ್ಡರ್ ನೋಡ್ರಿ ಎಷ್ಟು ಚಂದ ಐತಿ. ಆಮೇಲೆ ಸೆಂಟರ್ ಸೆಂಟರ್ ಈ ಥರ ಬೆಂಟೆಕ್ಸ್ ಬಾರ್ಡರ್ ಬಂದದ. ಎಷ್ಟು ದೊಡ್ಡದು ಬಾರ್ಡರ್ ಐತಿ ನೋಡ್ರಿ, ಡಿಸೈನ್ ಎಷ್ಟು ಚಂದ ಐತಿ, ಫಿನಿಶಿಂಗ್ ಅದು. ಸೊ ಈ ಥರ ಐತಿ. ಆಮೇಲೆ ಇದನ್ನು ಸೇಮ್ ಒಳಗಡೆ ಆಲ್ಮೋಸ್ಟ್ ಎಲ್ಲನೂ ಹೇಳ್ದಲ್ಲ ಲೈನಿಂಗೇ ಬರ್ತಾವ. ಸೊ ಇದನ್ನು ಅದೇ ಥರ ಐತಿ. ಇದ್ರೊಳಗೆ ನೋಡ್ರಿ ಎರಡು ಕಲರ್ ಉಳ್ದಾವ, ಭಾಳ ಇದ್ದು ಖಾಲಿ ಆಗ್ಯಾವ, ಎರಡು ಕಲರ್ ಉಳ್ದಾವ. Red colour, red tomato colour ಐತ್ರಿ, ಮಸ್ತ್ ಐತಿ. ನೋಡ್ಬೋದು ನೀವು ಎಷ್ಟು ಚಂದ ಐತಿ ಅಂತ ಹೇಳಿ. ನೋಡ್ರಿ ಎಷ್ಟು ಚಂದ ಐತಿ, ಈ ಥರ ಐತಿ. ಸೊ ಇದನ್ನು ಯಾರಿಗೆ ಬೇಕು ಬುಕ್ ಮಾಡ್ಕೋರಿ. ಎರಡು ಕಲರ್ ಉಳ್ದಾವ ಇದ್ರೊಳಗೆ, ರೆಡ್ ಕಲರ್ ಒಳಗೆ ರೆಡ್ ಆಮೇಲೆ ಪರ್ಪಲ್ ಕಲರ್ ಕಾಂಬಿನೇಷನ್ ಮಸ್ತ್ ಅದಾವ. ಪ್ರೈಸ್ ಇದ್ರದ್ದು ಪ್ರೈಸ್ ಫೋರ್ಟೀನ್ ಹಂಡ್ರೆಡ್ ನೋಡ್ರಿ, ಹದಿನಾಲ್ಕು ನೂರು ರೂಪಾಯಿ ಈ ಸ್ಯಾರಿದು. ಕ್ವಾಲಿಟಿ ಮಸ್ತ್ ಅದಾವ. ಸೊ ಅದ್ರ ಸಲುವಾಗಿ ಆ್ಯಂಡ್ ನೋಡಿ ಫ್ರೆಂಡ್ಸ್, ಇದು ಫಸ್ಟ್ ಟೈಮ್ ನಾ ಈ ಥರ ಸ್ಯಾರಿ ವಿಡಿಯೋ ಹಾಕಾಕತ್ತೀನಿ, ಕಲೆಕ್ಷನ್ಸ್ ವಿಡಿಯೋ. ಯಾರು ಬುಕ್ ಮಾಡ್ಕೋತಿರಲ್ಲ, ಸೊ ಆನ್ಲೈನಿಂದ ನಂದು ಫಸ್ಟ್ ಆರ್ಡ್ರ್ ಯಾರು ಬರ್ತೈತಿಲ್ಲ ನನ್ನ ಸಬ್ಸ್ಕ್ರೈಬ್ ಕಡೆಯಿಂದ, ಸಬ್ಸ್ಕ್ರೈಬರ್ ಅನ್ನೋಕ್ಕಿಂತ ನನ್ನ ಫ್ಯಾಮ್ಲಿ ಕಡೆಯಿಂದ ಫಸ್ಟ್ ಆರ್ಡ್ರ್ ಯಾರಿಗೆ ಯಾರ್ದು ಬರ್ತೈತಿಲ್ಲ ಫಸ್ಟ್ ಅಂದರೆ, ಸೊ ಯೂಟ್ಯೂಬ್ ಕಡೆಯಿಂದ ಯಾವುದೇ ಆರ್ಡ್ರ್ ಬಂದರೂ ನಾನು ಒಂದು ಸ್ಮಾಲ್ ಗಿಫ್ಟನ್ನು ಅದ್ರ ಜೊತೆ ಕಳಿಸ್ಕೊಡ್ತೀನಿ ಫ್ರೀಯಾಗಿ. ಇಯರಿಂಗ್ಸ್, ಸೊ ಒಂದು ಜೊತೆ ಇಯರಿಂಗ್ಸ್, ಆಮೇಲೆ ನತ್ತ ನೋಡ್ರಿ. ನಮ್ಮ ಮಹಾರಾಷ್ಟ್ರ ಒಳಗೆ ಅಥವಾ ನಮ್ಮ ಮರಾಠಿ ಜನ ಮಂದಿ ಒಳಗೆ ನತ್ ಅಂದ್ರೆ ಭಾಳ ಫೇಮಸ್, ಮೂಗ್ನತ್ತು. ಸೊ ಆ ಥರ ಒಂದು ನತ್ತ ನಿಮ್ಗೆ ನಾನು ಫ್ರೀಯಾಗಿ ಕಳಿಸ್ಕೊಡ್ತೀನಿ. ಸೊ ನತ್ತ ಒಂದು ಜೊತೆ ಇಯರಿಂಗ್ಸ್. ಸೊ ಈ ಒಂದು ನನ್ನ ಸಣ್ಣ ಗಿಫ್ಟ್ ನನ್ನ ಕಡೆಯಿಂದ ನಿಮಗೆ. ಸೊ ಯಾರೆಲ್ಲ ಆರ್ಡರ್ ಮಾಡ್ತೀರಿ ನೋಡೋಣ ಅಂತ ಸ್ಕ್ರೀನ್ಶಾಟ್ ಕಳಿಸ್ರಿ ಜಲ್ದಿ ಜಲ್ದಿ. ಸೊ ಕಳಿಸಿ ನಿಮ್ಮ ಸ್ಯಾರಿನ ಬುಕ್ ಮಾಡ್ಕೋರಿ. ಸೊ ಇಷ್ಟು ಕಲೆಕ್ಷನ್ಸ್ ತೋರಿಸಿ ನೋಡ್ರಿ, ಎಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗ್ಯಾವ ಅಂತ ಅನ್ಕೋತೀನಿ. ಇನ್ನು ಭಾಳಷ್ಟು ಅದಾವ್ರಿ ಕಲೆಕ್ಷನ್ಸ್, ಸೊ ಹೋಗ್ತಾ ಹೋಗ್ತಾ ಶೇರ್ ಮಾಡ್ಕೋತೀನಿ. ಆಲ್ರೆಡಿ ನೋಡ್ರಿ ಇದೆ ಎಷ್ಟು ಲಾಂಗ್ ವಿಡಿಯೋ ಆಗೈತಿ. ಹಾಗಾಗಿ ಫ್ರೆಂಡ್ಸ್ ಈಗ ಇವೆಲ್ಲ ತೆಗೆದಿಡ್ತೀನಿ. ತೆಗೆದಿಟ್ಟು ಒಂದು ಸ್ವಲ್ಪ ಹೊತ್ತು ಇನ್ನೂ ಸ್ವಲ್ಪ ಬಟ್ಟೆ ಅದು ಮಡ್ಚೋದ ಒಳಗೆ ಎಲ್ಲ ಮಡ್ಚಿಡ್ತೀನಿ. ಅಷ್ಟೊತ್ತಿಗೆ ನಮ್ಮ ಶೀನೆ ಬರ್ತಾನೆ ನೋಡ್ರಿ. ಈಗ ಒಂದು ಗಂಟೆಗೆ ಐತಿ, ನಾ ಮೂರು ಗಂಟೆಗೆ ಬರ್ತಾನೆ ರೀ ಅವ. ಸೊ ಅಲ್ಲಿ ತನಕ ನಂದೇನು ಕೆಲಸ ಇಲ್ಲ. ಮಧ್ಯಾಹ್ನ ಅಂತೂ ಅಡುಗೆ ಏನೂ ಇಲ್ಲ ನೋಡ್ರಿ, ಇವತ್ತು ದೋಸಾನೇ ಐತಿ. ಸೊ ಹಾಗಾಗಿ ರಾತ್ರಿ ಅಡುಗೆ ಮಾಡ್ತೀನಿ ಬ್ಯಾರೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ ಮುಗ್ಸೋಣ. ಆಲ್ರೆಡಿ ಭಾಳ ಲಾಂಗ್ ವಿಡಿಯೋ ಆಗೈತಿ. ಇವತ್ತಿನ ವಿಡಿಯೋ ಒಳಗೆ ನೋಡ್ರಿ ನಮ್ಮ ಶ್ರೀನೇನ್ ಜೊತೆ ಇರುವಂಥ ರೂಟೀನ್ ವ್ಲಾಗ್ ಶೇರ್ ಮಾಡ್ಕೊಂಡಿನಿ. ಸ್ಕೂಲಿಗೆ ಹೋಗಿದ್ದು ಪ್ರತಿಯೊಂದು ಮಾರ್ನಿಂಗ್ ಡೈಲಿ ರೂಟೀನ್ ಶೇರ್ ಮಾಡ್ಕೊಂಡಿನಿ. ಆ್ಯಂಡ್ ಅದಾಗನ ಸ್ಯಾರಿ ಕಲೆಕ್ಷನ್. ಖಂಡಿತವಾಗ್ಲೂ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ನಿನ್ನೆ ಹಾಕಿದ ವಿಡಿಯೋ ಭಾಳ ಜನ ರೆಸ್ಪಾನ್ಸ್ ಮಾಡಿರಿ. Thank you very much guys. ಇದೇ ಥರ ಎಲ್ಲರೂ ಸಪೋರ್ಟ್ ಮಾಡಿರಿ ಹೆಚ್ಚು.
ನೀವು ಸೀರೆ ಯಾವ ಥರ ಸೆಲೆಕ್ಟ್ ಮಾಡ್ತೀರಲ್ಲ, ನಾನು ಖಂಡಿತವಾಗ್ಲೂ ಎಲ್ಲ ಚೆಕ್ ಮಾಡಿ ಚಲೋ ಇರೋಂಥ ಕ್ವಾಲಿಟಿನೇ ನಾನು ಕಳಿಸ್ಕೊಡ್ತೀನಿ. ಸೊ ಯಾವಾಗಲೂ ಇದು ಮಾತ್ರ ಖಂಡಿತ. ಸೊ ಹಂಗಾಗಿ ಬುಕ್ಕಿಂಗ್ ಮಾಡ್ಕೋರಿ. ನನ್ನ ಇನ್ಸ್ಟಾಗ್ರಾಮ್ I D ಐತಿ ವಸ್ತ್ರಮ್ ಅಂತ ಹೇಳಿ ಐತಿ, ಸ್ಯಾರಿ ಕಲೆಕ್ಷನ್ ಪೇಜ್. ಸೊ ಅಲ್ಲಿ ನೀವು ಫಾಲೋ ಮಾಡಿರಿ. ಮತ್ತು ನನ್ನ ಪರ್ಸ್ನಲ್ I D ಸ್ಪೂಸ್ ಅಂತ ಅಂತ ಐತಿ, ಸೊ ಅಲ್ಲಿನೂ ಫಾಲೋ ಮಾಡಿರಿ. ಎಲ್ಲ ಅಪ್ಡೇಟು ಆ ಎರಡು I D ಒಳಗೆ ಇರ್ತಾವೆ. ಸೊ ಹೇಳ್ದಲ್ಲ ನಿಮ್ಗೆ, ಯಾರು ಬುಕ್ ಮಾಡ್ಕೋತೀರಿ ಅವರಿಗೆ ಇಯರಿಂಗ್ಸ್ ಮತ್ತು ನತ್ತ ಫ್ರೀಯಾಗಿ ಗಿಫ್ಟಾಗಿ ಕೊಡಾಕತ್ತೀನಿ. ಜಲ್ದಿ ಜಲ್ದಿ ಬುಕ್ ಮಾಡ್ಕೋರಿ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸೋಣ ಅಂತ. ಯಾರ್ಯಾರು ಬಿಜಾಪುರದವ್ರು ವಿಡಿಯೋ ನೋಡತ್ತಿರಲ್ಲ, ನೀವು ವಿಸಿಟ್ ಮಾಡ್ಬೇಕು ಅನ್ನಕತ್ತೀರಿ, ಸೊ ಅಡ್ರೆಸ್ ಹೇಳ್ರಿ ಅನ್ನಕತ್ತೀರಿ, ನನಗೆ ವಾಟ್ಸಪ್ ಒಳಗೆ ಡಿ ಎಮ್ ಮಾಡಿರಿ, ನಾ ಅಡ್ರೆಸ್ ಅಡ್ರೆಸ್ ಕಳಿಸ್ತೀನಂತ. ಸೊ ಬಂದು ನೀವು ಡೈರೆಕ್ಟಾಗಿ ನೋಡಿ ತೊಗೋಬೋದು, ಅಥವಾ ಬೇರೆಯವ್ರವರು ನೀವು ಎಲ್ಲಿ ಕುಂತು ವಿಡಿಯೋ ನೋಡತ್ತಿರಲ್ಲ ಅಲ್ಲಿ ಬುಕ್ ಮಾಡ್ಕೊಂಡ್ರೆ ನಾನು ಕಳಿಸ್ಕೊಡ್ತೀನಿ, ಅಡ್ವಾನ್ಸ್ ಪೇಮೆಂಟ್ ಮಾಡಿದ್ರಿ ಅಂದ್ರೆ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಆದಷ್ಟು ಲೈಕ್ ಮಾಡಿರಿ, ಹೆಚ್ಚು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆನೂ ವಿಡಿಯೋನ ಶೇರ್ ಮಾಡಿರಿ. ಬಿಜಾಪುರ ಎಲ್ಲರೂ ಆದಷ್ಟು ಸಪೋರ್ಟ್ ಮಾಡಿರಿ, ಎಲ್ಲ ಕಡೆದವರು ಸಪೋರ್ಟ್ ಮಾಡಿರಿ. ಇಷ್ಟು ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸೋನು. ಸಿಗ್ತೀನಿ ರೀ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.